ಸಾವಿ ತನಕ ಕಲಿ, ನಿನಗೆ ಕೆಲಸ ನೌಕರಿ ಹಚ್ಚ ಆರಾಮ್ ಸರಿ ಅಂದ.
ಹಾ.
ಕಲೀಲಿಲ್ಲ, ಬರೇ ನನಗೆ ಹೊಡೆ ಗಳೆ ಹೊಡಿ, ಮಟ್ಟಿ ಹೊಡಿ.
ನಿನ್ನ ಹೆಸರೇನು? ನಿನ್ನ ವಯ ವಯಸ್ಸೆಷ್ಟು?
ನಂದು ಪಂಚಾಯಿತಿ.
ಈ ವಯಸ್ಸಾಗ ಮನ್ಯಾಗ ಇರ್ಬೇಕಲ್ಲ, ದುಡ್ಲಿಕ್ಕೆ ಯಾಕೆ ಬಂದಿ?
ಹೊಲ ಇಲ್ಲಿ ಕಡ್ಲಿಕ್ಕೆ ಕಿತ್ತಾರೆ ಮಂದಿ ಅಂತೇಳಿ. ಮ ಒಬ್ಬ ಮಗ ಇಲ್ಲೇ ಕಾರ್ಖಾನಿಗೆ ಹೋಗ್ತಾನ, ಒಬ್ಬ ಮಗ ದೊಡ್ಡವ ಬೇಪತ್ತಾಗ್ಯಾನ.
ಹಾ. ಅಂದೆ.
ಎಲ್ಲ ತೊಡಿ ಆದ ಎಲ್ಲ ಮಂದಿ ಹೋಗ್ತಾ ಬರ್ತಾ ಹಾದಿ ಕಿತ್ತಾರೆ. ಕಾರ್ಖಾನಿಗೆ ಹೋಗ್ತಾನೆ, ಇಲ್ಲೇ ಕಾರ್ಖಾನೆ, ಇಲ್ಲಿ ದುಡ್ನಿ ಕಾರ್ಖಾನೆ ಅದು ಇಲ್ಲೇ. ಬೆಂಗ್ಳೂರ್ದು ಪರ್ವರ್ಸಲಿಲ್ಲ ಬಿಟ್ಕೆ ಇಲ್ಲೇ ಬಂದಾನು ಒಂದು ತಿಂಗಳಾಯ್ತು.
ಹಾ. ಎಷ್ಟು ಎಕರೆ ಅದ ಹೊಲ?
ಮೂರುವರೆ ಎಕರ.
ಮೂರುವರೆ ಎಕರೆ.
ಇವತ್ತ ಅಲ್ಲಿದು ಇಲ್ಲಿ ಕೂಡಿ ಏಳು ಏಳು ಎಕರ.
ಹಾ.
ಏಳು ಎಕರ್ದಾಗ ನಮ್ಮ ತಮಗೆ ಮೂರುವರೆ, ನನಗೆ ಮೂರುವರೆ.
ನಿನ್ ಬಿ ಪಿ ಶುಗರ್ ಚೆಕ್ ಮಾಡ್ತೀನಿ ಇವ್ರನ್ನ. ಮತ್ತೆ ನಾನೇ ಬಿ ಪಿ ಶುಗರ್ ಚೆಕ್ ಮಾಡಕತ್ತೀನಿ. ಯಾಕೋ ಚೆಕ್ ಮಾಡ್ಬೇಕಂತ ಅನ್ಸಕತ್ತದ. ಹೊಸ ಮಷಿನ್ ಐತಿ. ಬಿ ಪಿ ಶುಗರ್ ಏನ್ ಯಾವ್ದು ಏನ್ ನಿನಗ? ಹೌದು, ನಾ ಚೆಕ್ ಮಾಡ್ತೀನಿ ಇರು. ಇದು ನಂದು ಹೊಸದೇ ಯಾವ್ದು, ಇದು ಮೊನ್ನೆ ತಗೊಂಡ್ ಬಂದೀನಿ. ಇದು ಇದು ನಾ ಎಲ್ಲ ಹೇಳ್ಬೇಕಂತ ಮಾಡಿದ, ಎದ್ರ ಸಲ ತೊಗೊಂದಿನಿ ಯಾಕಂತ ಕರೆ. ಬಟ್ ಮುತ್ಯಾಗ ನೋಡೋಣ, ಯಾಕೋ ನಾನು ಚೆಕ್ ಮಾಡ್ಬೇಕಂತ ಅನ್ಸಕತ್ತದ. ಯಾಕ ಮುತ್ಯಾನ ವಯಸ್ಸು ಭಾಳ ಅದ ಅಂದ್ರು ಮುತ್ಯ ಕೆಲಸ ಮಾಡಕತ್ತಾರಲ್ಲ, ಅದ್ರ ಸಲುವಾಗಿ. ಮುತ್ಯನ ಬಿ ಪಿ ನಾರ್ಮಲ್ ಅದ, ಏನ್ ಟೆನ್ಷನ್ ತಗೋಪ್ಲಿಲ್ಲ. ಮುತ್ಯ ಬಿ ಪಿ ಏನು ಇಲ್ಲ ನಿನಗೆ, ನಾರ್ಮಲ್ ಐತಿ ಬಿ ಪಿ.
ಹ್ಞೂ.
ಬಿ ಪಿ ಇಲ್ಲ ನಿನಗೆ. ಶುಗರ್ ಒಂದು ಚೆಕ್ ಮಾಡಮ್ ಇರು.
ಇಲ್ಲಿ ಹೊಲದಾಗ ಯಾವ ಭೀ ನೀರು ಕುಡಿಯಲ್ಲ, ಮನಿದ ಅಲ್ಲಿ ತಂದು ಕುಡಿಯೋದು.
ಹಾ, ಮನೆಯಿಂದ ತಂದು ಕುಡಿತಿ.
ಹ್ಞೂ.
ಹಾಂ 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 ಇದು ತಾ ಇದು ಇದು ಮುತ್ಯ ಮುತ್ಯ ಮುತ್ಯ. ಅಜ್ಜಿ ಏನು ಮಾಡ್ತಾರ?
ಹಾಂ, ಏನಿಲ್ಲ, ಅವ್ರ ಮನೆಗೆ ಎಲ್ಲಿ ಹೋಗಲ್ಲ.
ಅಜ್ಜಿ ಏನು ಮಾಡ್ತಾರ ಅಜ್ಜಿ? ಮುತ್ಯ ಸ್ವಲ್ಪ ಶುಗರ್ ಕಮ್ಮಿ ಅದ, ಸ್ವಲ್ಪ ಊಟ ಮಾಡಿ ಇಲ್ಲ?
ಹಾಂ. ಹ್ಞೂ.
ಯಾವಾಗ ಮಾಡಿ ಊಟ?
ಊಟ ಮಧ್ಯಾಹ್ನದಾಗ.
ಮಧ್ಯಾಹ್ನದಾಗ ಮಾಡಿ.
ಹ್ಞೂ.
ಹಂಗೆ ಊಟ ಮಾಡತ್ ಬಾ, ಸ್ವಲ್ಪ ಹೋಗಿ ಹಾಸ್ಪಿಟಲ್ ತೋ ತೋರಿಸುವ ಟೈಮ.
ಹ್ಞೂ.
ಇಲ್ಲಿ ನೋಡಿ ಸ್ನೇಹಿತರೆ, ಅರವತ್ತೊಂಬತ್ತು ಐತಿ, ಅಂದ್ರೆ ನಾರ್ಮಲ್ ಇದ್ದಂಗೆ. ಅಂದ್ರೆ ಸ್ವಲ್ಪ ಭಾಳ ಕಡಿಮೆ ಐತಿ ಶುಗರ.
ಹ್ಞೂ.
ಹೋಗಿ ತೋರ್ಸ್ಕೋ ಹಾಸ್ಪಿಟಲ್ಕ. ಹಾಸ್ಪಿಟಲ್ಗೆ ಹೋಗ್ಬೋ, ಹಾಸ್ಪಿಟಲ್ಕ ಶುಗರ್ ಕಡಿಮೆ ಅದ. ಹಾಂ, ನಾ ಬರ್ದು ಕೊಡ್ತೀನಿ ನಿನ್ಗೆ ಎಷ್ಟು ಅದ ತನಕ ಎಲ್ಲ.
ಹ್ಞೂ.
ನೀರಲ್ಲಿ ತೆಗೆದು ಹೋಗಿತ್ತೀನಿ ಇಲ್ಲಿ, ಮತ್ತೆ ಯೂಸ್ ಮಾಡಿದ್ ಮತ್ತೆ ಯೂಸ್ ಮಾಡ್ಬಾರ್ದಲ್ಲ, ಅದ್ರ ಸಲುವಾಗಿ. ನನ್ನ ಬಳಿ ಅವ್ರಿಗೆ ಮುತ್ಯಾಗ ಬರ್ದು ಕೊಡ್ಲಕ್ಕ ಯಾವುದು ಪೇಪರ್ ಸಿಗಲಾಗ್ಯದ. ಇದು ನನ್ನ ಟ್ರಿಪ್ಪಿಂದ ಐತಿ ಇದು. ನಾನು ನೆಕ್ಸ್ಟ್ ಟ್ರಿಪ್ಪಿಗೆ ಹೋಗೋಕತ್ತಿರುವಂತ ಪ್ಲಾನಿಂದ ಇದು ರೂಟ್ ಮ್ಯಾಪ್ ಐತಿ ಇಷ್ಟೊಂದು. ಇದ್ರಾಗ ಒಂದು ಫೇಸ್ ಹರಿದು ಕೊಳ್ಳೋಗತ್ತೀನಿ. ಏನ್ ಮಾಡೋದು ಈಗ? ಮುತ್ಯಾಗ ನೀರ್ ನೀಡದ. ಮತ್ತೆ ಹೆಸರು ಏನಿಂದು? ನಾ ಈ ಮುತ್ಯಾಗ ಬಿ ಪಿ ಶುಗರ್ ಚೆಕ್ ಮಾಡಿದ್ದು. ನಾ ಏನು ಸೋಪ್ ಸಲುವಾಗಿ ಮಾಡಕತ್ತಿಲ್ಲ, ನಂದು ನರ್ಸಿಂಗ್ ಕಂಪ್ಲೀಟ್ ಆಗ್ಯದ. ಆದ್ರ ನಮ್ಮ ಮನ್ಯಾಗೆಲ್ಲ ಬೈಲಿಗತ್ತಿರ್ತಾರ, ಡ್ಯೂಟಿಗೆ ಹೋಗು ಡ್ಯೂಟಿ ಹೋಗತ್ತನ್ ಕರೆ. ನನಗೆ ಏನು ಅನ್ಸ್ತಗತ್ತ ಅಂದ್ರೆ, ಈ ಮುತ್ಯಾಗ ನೋಡೋಣ ಅಂದ್ರೆ ಬಿ ಪಿ ಶುಗರ್ ಚೆಕ್ ಮಾಡ್ಬೇಕಂತ ಅನಿಸ್ತು. ಇವ್ರ ಸಲುವಾಗಿ ಅಂತಾನೆ ನಾನು ಆ ಮಷಿನ್ ತೊಗೊಂಡಿನಿ. ಫಸ್ಟ್ ನಾ ಬಿ ಪಿ ಶುಗರ್ ಚೆಕ್ ಮಾಡಿದ್ದೆ ಇವರಿಗೆ. ನಮ್ಮ ಮನ್ಯಾಗ ಇನ್ನ ನಾನು ಪಪ್ಪಾಗ ಮಮ್ಮಿ ಚೆಕ್ ಮಾಡಿಲ್ಲ, ಇವರಿಗೆ ಚೆಕ್ ಮಾಡಿದ್ದೀನಿ. ಭಾಳ ಅಂದ್ರೆ ಭಾಳ ಖುಷಿ ಐತೆ ನನಗೆ. ಹಾಂ ಮುತ್ತೆ ಸ್ವಲ್ಪ ನೀವು ಹೋಗಿ ಡಾಕ್ಟ್ರಿಗೆ ತೋರಿಸು, ಸ್ವಲ್ಪ ಶುಗರ್ ಕಡಿಮೆ ಅದ.
ಹ್ಞೂ.
ಹಾಂ, ಕರೆಕ್ಟ್ ಇಲ್ಲ ನಾರ್ಮಲ್, ಒನ್ ಟೈಮ್ ಹೋಗಿ ಡಾಕ್ಟ್ರಿಗೆ ತೋರಿಸು. ಇದು ಹೋಗಿ ಚೀಟಿ ಕೊಟ್ಟೆ ಅಂತ ತಿಳ್ಕೊ, ಚೆಕ್ ಮಾಡ್ತೀವಿ. ಜೋರಿಗಳು ಹಾಸ್ಪಿಟಲ್ ಐತಲ್ಲ, ಹೋಗಿ ಒಂದು ಸರ್ತಿ. ಮುತ್ತೆ ಹೇಳಗತ್ತೀನಿ, ನಾ ಹೇಳಿದ ಎಷ್ಟು ಅರ್ಥ ಇದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಖುಷಿ ಆಗ್ಲಗತ್ತದ ನನಗೆ. ಮುತ್ತೆ ಹೋಗ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರೆ ಬಿ ಪಿ ಇಲ್ಲ ಮುತ್ಯಾಗ ನೋಡ್ರಿ ಇಷ್ಟು ಇದು ಆಗಿರತ್ತಂದ್ರೆ ಮುತ್ತೆ ಬಿ ಪಿ ಇಲ್ಲ. ನೀವೇ ಥಿಂಕ್ ಮಾಡ್ರಿ, ಈಗ ಸಣ್ಣ ಸಣ್ಣ ಹುಡುಗರಿಗೆ ಬಿ ಪಿ ಬರ್ಲಾಗತ್ತವ, ಆದ್ರೆ ಮುತ್ತೆ ಇನ್ನೂ ಬಿ ಪಿ ಇಲ್ಲ, ಸ್ಟ್ರಾಂಗ್ ಅದಾರ ಮುತ್ಯ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಊಟ ಊಟ ಏನು ರೊಟ್ಟಿ ಕಾಡ್ಬೇಳಿನಿ ಮತ್ತೇನು ನಡೆಯಲ್ಲ, ಹಾಲು ಇಲ್ಲ.
ಹಾ ಹಾ ನಡೆಯಲ್ಲೇನು?
ಹ್ಞೂ.
ಫಸ್ಟಿಂದ ಅದೇ ಊಟ ಮಾಡ್ಕೊತ ಬಂದಿ?
ಸಾಲಿಕ ಮರಾಠಿ ಆಗ್ಯದವು.
ಹಾ
ಹಾಳಾಗ ಮನ್ಯಾಗ ಒಕ್ಕಲ್ತನ ಇತ್ತು, ಎತ್ಗಳು ಚಲೋ, ಬರೀ ಗಳ್ಯಾ ಹೊಡಿ ಮಟ್ಟಿ ಹೊಡಿ ಅದೇ ಚಂದ ಇತ್ತು ಮನುಷ್ಯಾಗ.
ಹಾ ಹಾ ಹ್ಮ್
ಈಗ ಯಾರು ಮಾಡೋದು, ಈಗ ಹೋಯ್ತಲ್ಲ ಎಲ್ಲ.
ಎಲ್ಲ ಹೋಯ್ತು.
ಹಾಳಾಗಿ ನಮ್ಮ ಅವ್ವನ ಅಪ್ಪ ಕಲ್ಲಪ್ಪ ಮುತ್ಯ ಅಂತ ಹೇಳಿದ್ದ, ತಮ್ಮ ನೀ ನಿಷ್ಠ ಸಾವಿತನ ಕಲಿ, ನಿನಗೆ ಕೆಲಸ ನೌಕರಿ ಅಂತ ಆರಾಮ್ ಸರಿ ಅಂದ.
ಹಾ ಹಾ
ಕಲೀಲಿಲ್ಲ, ಬರೇ ನನಗೆ ಹೊಡೆ ಗಳೆ ಹೊಡಿ ಮಟ್ಟಿ ಹೊಡಿ, ಆಳು ಮನುಷ್ಯ ಕುಣ್ಸೋದು ಮಾಡೋದು ಈಗ ಮಾಡ್ತೇವೆ.
ಹಾ
ಆವಾಗ ಆ ಕಡೆಯಿಂದ ಅಲ್ಲಿ ನಮ್ಮ ಅವ್ವನ ತವ್ರ ಮನೆ ಮಂಗಳೂರು ಅಲ್ಲಿ ಮಂದಿ ಹೊಲ್ಗಳು ಮಾಡ್ತಿದ್ದೆವು.
ಹಾ ಹಾ ಮುತ್ಯ ಮೊದಲ ಇಲ್ಲಿ ಮೂರ ಒಂದ್ ಸರ್ಕಾರ ದವಾಖಾನೆ ಅದು ಗೊತ್ತೇನು?
ಹ್ಞೂ ಹ್ಞೂ
ಅಲ್ಲಿ ಹೋಗ್ ಮೊದಲ, ಅಲ್ಲಿ ಡಾಕ್ಟರ್ಗೆ ತೋರ್ಸು, ಮೊದಲು ಈ ಚೀಟಿ ಕೊಡು, ಮತ್ತೊಂದ್ ಸರ್ತಿ ಚೆಕ್ ಮಾಡ್ತಾರ ಅವ್ರು. ಚೆಕ್ ಮಾಡಿದ ಬಳಕ ಒಂದ್ರ ಹೆಚ್ಚ ಕಡಿಮೆ ಇತ್ತಂದ್ರ ಗುಳಿಗೆ ಕೊಡ್ತಾರ, ಫ್ರೀ ಆಗಿ ಕೊಡ್ತಾರ ಗುಳಿಗೆ. ರೊಕ್ಕ ತಗೋಲ್ಲ, ರೊಕ್ಕ ರೊಕ್ಕ ಫ್ರೀ ಗುಳಿಗೆ ಕೊಡ್ತಾರ, ಫ್ರೀ ಫ್ರೀ.
ಹ್ಞೂ
ರೊಕ್ಕ ತಗೋಲ್ಲ. ಸೊಲಾಪುರಕ್ಕೆ ಹೋಗ್ಬೇಡ, ದುದ್ನಿಗೆ ಹೋಗ್ಲಿಕ್ಕೆ ಹೋಗ್ಬೇಡ, ಇಲ್ಲೇ ಸರ್ಕಾರ ದವಾಖಾನೆ ದವಾಖಾನೆ ಹೋಗು.
ಹಾಂ ಇಲ್ಲಿ ನಮ್ಮ ಊರಾಗಿಲ್ಲ.
ಅಫ್ಜಲ್ಪುರಕ್ಕೆ ಹೋಗಿ ಇಲ್ಲಿಕಂದ್ರ ಅಫ್ಜಲ್ಪುರದಾಗ ಸರ್ಕಾರ ದವಾಖಾನೆ ಕೊಡ್ತಾರೆ ನಿನ್ ಗುಳಿಗೆ.
ಹಾಂ ಹ್ಞೂ.
ಬರೀ ಚೀಟಿ ಅಟ್ಟೆ ಮಾಡ್ಸ್ಕೋ, ರೊಕ್ಕ ಕೊಡ್ಲಿಕ್ಕೆ ಹೋಗ್ಬೇಡ ಅವ್ರಿಗೆ. ಆ ಗುಳಿಗೆ ಫ್ರೀ ಆಗಿ ಕೊಡ್ತಾರೆ ನಿನ್ ಬಾಕ್ಸ್ ಒಳಗ.
ಇಲ್ಲಿ ತೋರ್ಸೋದು ತಾನೇ ಎಲ್ಲ ಇದು ಮಾಡಿ.
ಹಾ ತೋರ್ ತೋರ್ಸೋರು ಎಲ್ಲ ಮಾಡ್ತಾರ ಅವ್ರು.
ಹ್ಞೂ
ಹಾ ಮುತ್ಯ ಹೋಗಿ ಬರ್ತೀನಿ, ಚೆನ್ನಾಗಿರು ಒಟ್ಟ.
ಹ್ಞೂ.
ಹಾ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ನಾನು ಅವ್ರಿಗೆ ಮುತ್ಯಾಗ ಎದಕ್ಕೆ ಸಲ ಸ್ಟಾಪ್ ಮಾಡಿದತ್ತಂದ್ರ, ಅಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಐತಲ್ಲ, ಆ ದೇವಸ್ಥಾನದ ಇತಿಹಾಸ ಕೆಲವು ಸಲ ಸ್ಟಾಪ್ ಮಾಡಿದ. ಆದ್ರ ಮುತ್ಯಾಗ ಅವ್ರಿಗೆ ಗೊತ್ತಿಲ್ಲ ತಂದ್ರು. ಅದ್ರ ಸಲುವಾಗಿ ಅವ್ರಿಗೆ ನೋಡೋಣ ಸ್ವಲ್ಪ ನನಗೆ ಬೇರೆ ಅನಿಸ್ತು, ಅದ್ರ ಸಲ ಚೆಕ್ ಮಾಡಿದೀನಿ. ಸ್ವಲ್ಪ ಶುಗರ್ ಕಡಿಮೆ ಅದ, ಹಾಸ್ಪಿಟಲ್ಗೆ ಹೋಗಿ ಹೋಗ್ಬೇಕು ಅವರು. ಬಿ ಪಿ ಎಲ್ಲ ನಾರ್ಮಲ್ ಐತಿ, ಸ್ವಲ್ಪ ಹಾಸ್ಪಿಟಲ್ಗೆ ಅವರು ವಿಸಿಟ್ ಮಾಡಬೇಕು. ಅವ್ರ ಮನ್ಯಾಗ ಯಾರಾದ್ರೂ ನೋಡೋಗತ್ತೀರ ಅಂದ್ರೆ ಅವ್ರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ರಿ. ಬಾಯ್ ಬಾಯ್, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.